ಎಲ್ರಿಗೂ ನಮಸ್ಕಾರ ನಿನ್ನೆ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂದಿ ಪಟ್ಟಣದಲ್ಲಿ ಸಿಂದಗಿ ಪಟ್ಟಣದ ಸೋಮವಾರ ರಸ್ತೆ ಹಳೆ ಚಾನಕೌಟಿ ರಸ್ತೆ ಓಂ ನಗರ ಜ್ಯೋತಿ ನಗರ ಹಾಗೂ ಬಂದಾಳ ರಸ್ತೆಗಳಲ್ಲಿ ಭೂಕಂಪ ಆಗಿ ಶಬ್ದ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿರುವ ಸ್ಥಳೀಯ ಜನರು ಮನೆಯಿಂದ ಹೊರಗೆ ಬಂದು ಅಲ್ಲಿ ಒಂದು ಕಳವಳವನ್ನು ವ್ಯಕ್ತಪಡಿಸಿರ್ತಾರೆ ಅದರ ಫಲವಾಗಿ ನಾವು ಇಂದು ನಮ್ಮ ಡಿಸ್ಟಿಕ್ ತಂಡವನ್ನು ಇಲ್ಲಿ ಕರೆಸಿ ಅದರ ಬಗ್ಗೆ ಕುಲಂಕಷವಾಗಿ ಪರಿಶೀಲನೆ ಮಾಡಲಾಗಿ ಅವರು ಒಂದು ಪ್ರಾಥಮಿಕ ವರದಿ ನೀಡಿರ್ತಾರೆ ಆ ಪ್ರಾಥಮಿಕ ವರದಿಯಲ್ಲಿ ಏನ್ ಏನ್ ಅಂದ್ರೆ ಈಗ ಮುಂಗಾರಿನಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವಂತೆ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿದೆ ಈ ಮಳೆಯಾದ ಸಂದರ್ಭದಲ್ಲಿ ಈ ಮಳೆ ನೀರು ಪರ್ಕುಲೇಷನ್ ಆಗಿ ಅಂದ್ರೆ ಮಳೆ ನೀರು ಜಾಸ್ತಿ ಭೂಮಿಯಲ್ಲಿ ಇಂಗಿದಾಗ ನಮ್ಮದು ಆ ಪರ್ಟಿಕ್ಯುಲರ್ಲಿ ಈ ಏರಿಯಾದಲ್ಲಿ ಸ್ವಲ್ಪ ಸುಣ್ಣದ ಅಂಶ ಜಾಸ್ತಿ ಇರೋದರಿಂದ ಕ್ಯಾಲ್ಸಿಯಂ ಬೈ ಕಾರ್ಬೋನೇಟ್ ಜೊತೆ ಈ ಮಳೆ ನೀರು ಸೇರಿದಾಗ ಅಲ್ಲಿ ಒಂದು ಆಮ್ಲಜನಕ ಜನ ಒಂದು ಜನರೇಟ್ ಆದಾಗ ಈ ಕೆಮಿಕಲ್ ರಿಯಾಕ್ಷನ್ ಇಂದ ಈ ರೀತಿಯ ಶಬ್ದ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಅವರು ಪ್ರಾಥಮಿಕ ವರದಿಯನ್ನು ನೀಡಿರ್ತಾರೆ ಇನ್ನು ಕೂಡ ಅವರು ಅಧಿಕೃತ ವರದಿಯನ್ನು ನಮಗೆ ಇನ್ನು ಎರಡು ದಿನಗಳಲ್ಲಿ ಅಂತ ಹೇಳಿದ್ದಾರೆ ಸೊ ನಾನು ಕೂಡ ನಮ್ಮ ಡಿಸ್ಟಿಕ್ ಕ್ಯಾಲಮಿಟಿ ಟೀಮ್ ಅಲ್ಲಿ ಕೇಳಿದಾಗ ಮುಖ್ಯವಾಗಿ ಕಲಬುರ್ಗಿ ಆಲ್ಮಟ್ಟಿ ಮತ್ತು ಸೂಪರ್ ಡ್ಯಾಮ್ ನಲ್ಲಿ ನಾವು ಸಿಸ್ಮೈಕ್ ಮೆಜರ್ಮೆಂಟ್ ಝೋನ್ ಇದರಲ್ಲಿ ಏನಾದರೂ ಇದು ರೆಕಾರ್ಡ್ ಆಗಿದೆ ಅಂತ ವೆರಿಫೈ ಮಾಡಲಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಇದು ಭೂಕಂಪ ಆಗಿದೆ ಅನ್ನೋ ಬಗ್ಗೆ ಯಾವುದೇ ರೀತಿಯ ರೆಕಾರ್ಡ್ ಆಗಿಲ್ಲ ಸೊ ಯೂಜಲಿ ಇವು ಸೆಂಟರ್ ಗಳು ಮೋರ್ ದನ್ ಟೂ ರಿಚರ್ ಗಿಂತ ಜಾಸ್ತಿ ಆದಾಗ ಮಾತ್ರ ಇಲ್ಲಿ ದಾಖಲು ಮಾಡುತ್ತವೆ ಬಟ್ ಇಲ್ಲಿ ಈ ಮೂರು ಸೆಂಟರ್ಗಳಲ್ಲಿ ಕೂಡ ಇದು ದಾಖಲಾಗಿಲ್ಲ ಆದ್ರಿಂದ ಆ ಇನ್ನೂ ಕೂಡ ಹೆಚ್ಚಿನ ಪರಿಶೀಲನೆ ಮಾಡಬೇಕಂತ ಹೇಳಿಬಿಟ್ಟು ನಾನು ನಮ್ಮ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸಿದಾಗ ಮೊನ್ನೆ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಸ್ಟೇಟ್ ಟೀಮ್ ಅನ್ನು ಇಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ತಾರೀಕಿಗೆ ಈ ಸಿಂದಿ ಒಂದು ಕಳಿಸುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸೊ ಕೆ ಎಸ್ ಎನ್ ಡಿ ಎಮ್ ಸಿ ಅಂದರೆ ಕರ್ನಾಟಕ ಸ್ಟೇಟ್ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತಲೇ ಒಂದು ಬರ್ತಿದೆ ಅವತ್ತು ನಾವು ಕೂಡ ಒಂದು ಇನ್ನೊಂದು ಸಲ ಆ ಸ್ಥಳಕ್ಕೆಲ್ಲ ವಿಸಿಟ್ ಮಾಡಿಬಿಟ್ಟು ನಾವು ನಾವಂದ್ರೆ ಇದು ಡಿಸ್ಟ್ರಿಕ್ಟ್ ಜಿಯುವಲಜಿಸ್ಟ್ ಇರ್ತಾರೆ ಡಿಸ್ಟ್ರಿಕ್ಟ್ ಗ್ರೌಂಡ್ ವಾಟರ್ ಡಿಪಾರ್ಟ್ಮೆಂಟ್ ಇರುತ್ತೆ ಆಮೇಲೆ ಮೈನರ್ ಇರಿಗೇಷನ್ ಆಮೇಲೆ ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಟೀಮ್ ಇವೆಲ್ಲರೂ ಸೇರ್ಕೊಂಡು ಅಲ್ಲಿ ಏನು ನಿಜವಾಗ್ ಆಗಿದೆ ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ಇನ್ನೊಂದ್ಸಲ ನಾವು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ತೀವಿ ಸೊ ಸಾಧ್ಯವಾದ್ರೂ ಕೂಡ ನಮ್ಮ ಮುಂಚೆ ಇಲ್ಲಿ ರಾಮ್ಪುರ್ ರಸ್ತೆಯಲ್ಲಿ ಒಂದು ಸಿಸ್ಟಮಿಕ್ ಮೆಜರ್ಮೆಂಟ್ ಒಂದು ಮಷೀನ್ ಅನ್ನ ಇಟ್ಟಿದ್ರು ಬಟ್ ಈಗ ಅದು ಕಾರ್ಯಗತದಲ್ಲಿ ಇಲ್ಲ ಕಾರ್ಯಗತದಲ್ಲಿಲ್ಲ ಸೊಂದು ನಾನು ಸಿಂದಗಿ ಪಟ್ಟಣದ ಹಾಗೂ ಸಿಂದಗಿ ತಾಲ್ಲೂಕಿನ ಗ್ರಾಮಸ್ಥರಲ್ಲಿ ಏನು ಹೇಳ್ಕೊಡೋದಂದ್ರೆ ಯಾವುದೇ ರೀತಿಯ ಭೂಕಂಪ ಆಗಿಲ್ಲ ಇದು ಒಂದು ಒಂದು ಕೆಮಿಕಲ್ ರಿಯಾಕ್ಷನ್ ಇಂದ ಈ ರೀತಿ ಒಂದು ಏನು ಶಬ್ದ ಬಂದಿರುತ್ತೆ ಸೊ ಯಾರು ಯಾವುದೇ ರೀತಿಯ ಒಂದು ಭಯಕ್ಕೆ ಒಳಪಡೋ ಅವಶ್ಯಕತೆ ಇಲ್ಲ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಯಾವುದೇ ರೀತಿಯ ಪ್ರಾಣಿ ಹಾನಿ ಆಗ್ಲಿ ಅಥವಾ ಯಾವುದೇ ರೀತಿಯ ಆಸ್ತಿ ಹಾನಿಯಾಗಿ ಆಗಿರುವುದಿಲ್ಲ ಸೊ ಯಾರು ಭಯ ಅವಶ್ಯಕತೆ ಇಲ್ಲ